ಈಗ ನಿಮಗೆ ಸೊ ವೇಷ ಅಂದರೆ ಏನು ಗೊತ್ತಾಯಿತು. ವೇಷ ಮೀನ್ಸ್ ಪಾತ್ರಗಳು ಅಥವಾ ಸ್ಥಾನಮಾನಗಳು. ಮಾಯೆ ಅಂದರೆ ಏನು ಗೊತ್ತಾಯಿತು. ಈಗ ಮನಸ್ಸಿನ ಮೂರು ಸ್ತರಗಳನ್ನು ನಾವು ತಿಳ್ಕೊಳ್ಳೋಣ. ಸೊ ಕಾನ್ಷಿಯಸ್ ಮೈಂಡ್ ಅಂದರೆ ನಾವು ಜಾಗೃತ ಮನಸ್ಸು, ಸಬ್ಕಾನ್ಷಿಯಸ್ ಮೈಂಡ್ ಸುಪ್ತ ಮನಸ್ಸು, ಅನ್ಕಾನ್ಷಿಯಸ್ ಮೈಂಡ್ ಇದು ಪ್ರಜ್ಞಾಹೀನ ಮನಸ್ಸು. ಈ ಮೂರು ಕೂಡ ಹಂತಗಳು, ಮನಸ್ಸಿನ ಮೂರು ಸ್ತರಗಳು. ಜಾಗೃತ ಮನಸ್ಸಿಗೆ ನಾವು ಹತ್ತು ಪರ್ಸೆಂಟ್ ಅಷ್ಟೇ ಕೊಡೋದು, ಅದು ಕೆಲಸ ಮಾಡೋದೇ ಹತ್ತು ಪರ್ಸೆಂಟು. ಅದನ್ನು ನಾವು ಉದಾಹರಣೆಗೆ ಹೇಳ್ಬೇಕಂದ್ರೆ ಆನೆಗೆ ಅಂಕುಶ ಅಂತಾರೆ, ಹಿಂಗೆ ಕೊಕ್ಕಿ ಇರ್ತದೆ. ನಾನಿರೋದು ಐವತ್ತು ಕೆ ಜಿ, ಆನೆ ಇರೋದು ಟನ್ಗಟ್ಟಲೆ. ಬಟ್ ಇದೊಂದು ಅಂಕುಶ ಒಂದು ಕಾಲು ಕೆ ಜಿ ತೂಕ ಇರೋದು ಇಡೀ ಟನ್ಗಟ್ಟಲೆ ಇರೋ ಒಂದು ಸಾವಿರ ಕೆ ಜಿ ಆನೆಯನ್ನು ತಡೆಯುತ್ತೆ. ಅದೊಂದು ಸಣ್ಣದು. ಸೊ ಅದೇ ರೀತಿ ಇದು ಕಾನ್ಷಿಯಸ್ ಮೈಂಡ್ ಅಂದರೆ ಆ ಕೊಕ್ಕಿ ಏನಿದೆ ಇದು ಕಾನ್ಷಿಯಸ್ ಮೈಂಡ್. ಸಬ್ಕಾನ್ಷಿಯಸ್ ಮೈಂಡ್ ಏನು ಪೂರ್ತಿ ಆನೆ ಇದ್ದಂಗೆ, ಅಂದರೆ ಇದ್ರ ಕೆಪಾಸಿಟಿ ನೈಂಟಿ ಪರ್ಸೆಂಟ್, ಇದು ಟೆನ್ ಪರ್ಸೆಂಟ್ ಆದರೆ ಸಬ್ಕಾನ್ಷಿಯಸ್ ಮೈಂಡ್ ನೈಂಟಿ ಪರ್ಸೆಂಟ್. ಇನ್ನು ಅನ್ಕಾನ್ಷಿಯಸ್ ಮೈಂಡ್ ಇದೆಯಲ್ಲ, ಇದು ನೀವು ಕೇಳಲೇಬೇಡಿ, ಇದು ಇನ್ಫನೈಟ್, ಇದು ಅಂದರೆ ಇದು ಅನ್ಲಿಮಿಟ್. ಈಗ ಪ್ರತಿಯೊಬ್ಬ ಮನುಷ್ಯ ಎಂಟುನೂರು ಕೋಟಿ ಜನಸಂಖ್ಯೆ, ಭೂಮಂಡಲದ ಜನಸಂಖ್ಯೆ ಇದು. ಭಾರತದ ಜನಸಂಖ್ಯೆ ನೂರ ನಲವತ್ತು ಕೋಟಿ. ಈ ನೂರ ನಲವತ್ತು ಕೋಟಿಯಲ್ಲಿ ಕೇವಲ ಒಂದು ಪರ್ಸೆಂಟ್ ಮಾತ್ರ, ಒಂದು ಪರ್ಸೆಂಟು ಇಲ್ಲ, ಲಕ್ಷಕ್ಕೆ ಒಂದು ಪರ್ಸೆಂಟ್ ಅಂತ ಬೇಕಾದ್ರೆ ತಿಳ್ಕೊಳ್ಳಿ, ಅವಾಗ ನಿಮ್ಗೆ ಲೆಕ್ಕ ಸಿಗುತ್ತೆ. ಲಕ್ಷಕ್ಕೆ ಒಂದು ಪರ್ಸೆಂಟ್, ನೂರು ಪರ್ಸೆಂಟ್ಗಲ್ಲ. ಸೊ ಲಕ್ಷಕ್ಕೆ ಒಂದು ಪರ್ಸೆಂಟ್ ಅಷ್ಟು ಜನ ಈ ಅನ್ಕಾನ್ಷಿಯಸ್ ಮೈಂಡನ್ನು ಉಪಯೋಗಿಸ್ಕೊಂಡು ಅವರು ಮಹಾತ್ಮರಾಗ್ತಾರೆ, ಸತ್ಪುರುಷ ಆಗ್ತಾರೆ, ದೈವಾಂಶ ಸಂಭೂತರು, ಪವಾಡ ಪುರುಷರು. ಅವರು ಅವರವ್ರ ರಂಗದಲ್ಲಿ ಅಂದರೆ ಬುದ್ಧ, ಮಹಾವೀರ, ಕೃಷ್ಣ ಪರಮಾತ್ಮ, ಮೊಹಮ್ಮದ್ ಪೈಗಂಬರ್, ಜೀಸಸ್, ಗುರುನಾನಕ್, ಸೊ ಗುರು ಗೋವಿಂದ್ ಸಿಂಗ್, ನಾವು ಹೊರ ದೇಶದಲ್ಲಿ ತಗೊಂಡ್ರೆ ಮಿರ್ಜಾ ಗಾಲಿಬ್. ಸೊ ಪ್ರತಿಯೊಬ್ಬರು ಯಾರು ಸಾಧು ಸಂತರು ಇವರೆಲ್ಲ ಇರ್ತಾರೆ, ಅವರೆಲ್ಲರೂ ಕೂಡ ನಾವು ಅಂದ್ಕೊಳ್ಬೋದು. ಸೊ ಈ ಎಲ್ಲ ಮಹಾತ್ಮರು ಅನ್ಕಾನ್ಷಿಯಸ್ ಮೈಂಡ್ ಲೆವೆಲ್ನು ಕೂಡ ಎನ್ಕ್ಯಾಶ್ ಮಾಡಿಕೊಂಡ್ರೆ ಹಿಂಗಾಗ್ತಾರೆ. ಅದರಲ್ಲಿ ಏನಾಗುತ್ತೆ, ಅನ್ಕಾನ್ಷಿಯಸ್ ಮೈಂಡಲ್ಲಿ ಮೂಲವಾಗಿ ನಮಗೆ ಇವನು ಏನೋ ಮಾಡ್ದ, ಉದಯ್ ಕೌಟ್ನಿ ಏನೋ ಒತ್ತುಬಿಟ್ಟ, ಅದೇನೇನೋ ಆಗೋಯ್ತು, ಓಕೆ ನೋ ಪ್ರಾಬ್ಲಮ್. ಕೆಲವ್ರಿಗೆ ಗೊತ್ತಾಗಲ್ಲ, ಮಿಸ್ಟೇಕ್ ಆಗುತ್ತೆ. ಈಗ ನಂದು ಸ್ಕ್ರೀನಲ್ಲಿ ಎರಡೆರಡು ಸ್ಕ್ರೀನ್ ಎರಡೆರಡು ಕಾಣಿಸ್ತಾ ಇದ್ದೀನಿ. Anyway leave it. So ಮೂಲವಾಗಿ ಅವ್ರೇನು ಮಾಡ್ತಾರೆ, ನಮಗೆ ಈ ಕಾನ್ಷಿಯಸ್ ಮೈಂಡ್, ಸಬ್ ಕಾನ್ಷಿಯಸ್ ಮೈಂಡ್ ಎಲ್ಲ ಆಟ ಇರೋದು ಸಬ್ ಕಾನ್ಷಿಯಸ್ ಮೈಂಡಲ್ಲಿ. ನೀವು ಏನೇನು ನಿಮ್ಮ ಕೈಯಲ್ಲಿ ಆಗಲ್ಲ ಅಂತ ಹೇಳ್ತಾವ್ರೆ ಅದನ್ನೆಲ್ಲ ಮಾಡಿ ತೋರಿಸ್ದಂತಹ ಮಹಾತ್ಮರು ಸಾಧಕರು ಯಾರ್ಯಾರು ಇರ್ತಾರೆ. ಸೊ ಇವರೆಲ್ಲ ಏನು ಮಾಡ್ತಾರೆ, ಮ್ಯಾಕ್ಸಿಮಮ್ ಈ ಸಬ್ ಕಾನ್ಷಿಯಸ್ ಮೈಂಡನ್ನು ಇಟ್ಕೊಂಡು ಆಗಲ್ಲ ಅನ್ನೋದನ್ನು ಕೂಡ ಮಾಡಿ ತೋರಿಸ್ತಾರೆ. ಇನ್ನು ಇಂಪಾಸಿಬಲ್, ಇದು ಸಾಧ್ಯವೇ ಇಲ್ಲ ಅನ್ನೋದನ್ನು ಕೂಡ ಮಾಡಿ ತೋರಿಸ್ತಾರೆ. ಅದು ಅನ್ಕಾನ್ಷಿಯಸ್ ಮೈಂಡನ್ನು ಒಳಗಡೆ ಎಳೆದು ಅಧ್ಯಯನ ಮಾಡಿ ಅದನ್ನು ಉಪಯೋಗಿಸ್ಕೊಂಡು ಕೂಡ ಇನ್ಫಿನೈಟ್ ಲೆವೆಲಲ್ಲಿ ನಾವು ಏನು ಬೇಕಾದ್ರೂ ಮಾಡಬಹುದು. ಸೊ ಆದ್ದರಿಂದ ಈ ಮೂರು ಸ್ತರಗಳನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಒಂದಕ್ಕೆ ಟೆನ್ ಪರ್ಸೆಂಟ್ ಕೊಡಿ, ಇನ್ನೊಂದಕ್ಕೆ ನೈಂಟಿ ಪರ್ಸೆಂಟ್ ಕೊಡಿ ಸಬ್ ಕಾನ್ಷಿಯಸ್ ಮೈಂಡ್ಗೆ. ಅನ್ಕಾನ್ಷಿಯಸ್ ಮೈಂಡ್ಗೆ ನೀವು ಅದಕ್ಕೆ ಎಷ್ಟು ಬೇಕಾದ್ರೂ ಸಾವಿರ ಕೊಟ್ಕೊಳ್ಳಿ, ಲಕ್ಷ ಕೊಟ್ಕೊಳ್ಳಿ, ಕೋಟಿ ಕೊಟ್ಕೊಳ್ಳಿ, ಅದು ನಿಮ್ಮ ನಿಮ್ಮ ಇಚ್ಛೆಗೆ ಬಿಟ್ಟಂಥದ್ದು. ನೀವು ಎಷ್ಟು ಪರ್ಸೆಂಟೇಜ್ ಬೇಕಾದ್ರೂ ಕೊಟ್ಕೊಳ್ಬೋದು. ಒಂದು. ಈಗ ಕಾನ್ಷಿಯಸ್ ಮೈಂಡ್ ಅಂದರೆ ಏನಂದರೆ ಎಲ್ಲವನ್ನ ಫಿಲ್ಟರ್ ಮಾಡಿ ಹೇಳ್ತಾ ಇರ್ತದೆ. ಇದಕ್ಕೆ ಕಾನ್ಷಿಯಸ್ ಮೈಂಡ್ ಅಂತ. ನಿನ್ನ ಹೆಸರೇನು ಹೇಳ್ತದೆ, ಎಷ್ಟು ವಯಸ್ಸು ಹೇಳ್ತದೆ, ಎಷ್ಟು ಜನ ಮಕ್ಕಳು ಹೇಳ್ತದೆ, ಎಲ್ಲ ಹೇಳ್ತದೆ. ಈಗ ಪರ್ಸ್ನಲ್ಗೆ ಬರ್ತೀನಿ, ನಿನಗೆ ಎಷ್ಟು ಸಂಬಳ ಹೇಳಲ್ಲ. ಕಾನ್ಷಿಯಸ್ ಮೈಂಡು ಫಿಲ್ಟರ್ ಮಾಡ್ತಾ ಇದೆ, ಅದು ಸಬ್ಕಾನ್ಷಿಯಸ್ ಮೈಂಡಲ್ಲಿದೆ, ಬಟ್ ಫಿಲ್ಟರ್ ಮಾಡ್ತಾ ಇದೆ, ಹೇಳಲ್ಲ. ನಿನಗೆ ಎಷ್ಟು ಅನೈತಿಕ ಸಂಬಂಧ ಇದೆ ಹೇಳಲ್ಲ, ಅದು ಫಿಲ್ಟರ್ ಮಾಡ್ತದೆ. ಮದುವೆ ಆಗೈತಾ? ಹ್ಞೂ, ಅದು ಕಾನ್ಷಿಯಸ್ ಮೈಂಡ್. ಸ್ಟೆಪ್ನಿ ಅವಳೇನು? ಏ ಇಲ್ಲ ಇಲ್ಲ ಐತೆ, ಬಟ್ ಇಲ್ಲ ಇಲ್ಲ, ಅದು ಫಿಲ್ಟರ್ ಮಾಡುತ್ತೆ ಸಬ್ ಕಾನ್ಷಿಯಸ್ ಮೈಂಡ್. ಇನ್ನು ಅನ್ಕಾನ್ಷಿಯಸ್ ಮೈಂಡಲ್ಲಿ ನನ್ನ ಹೆಸರು ಚಿತ್ತ ಚೇತನ ಅಂದರೆ, ಚಿತ್ತ ಅಂದರೆ ಏನು ಅಂತಂದರೆ ಇನ್ನರ್ ಮೆಮೊರಿ, ಡೀಪ್ ಮೆಮೊರಿ. ಅದು ಈ ಜನ್ಮದಾಗಿರ್ಬೋದು, ಹೋದ ಜನ್ಮದಾಗಿರ್ಬೋದು, ಭೂಮಿ ಒಬ್ಬ ಉಗಮಾದಾಗಲಿಂದನೂ ಏನೇನು ನಡೆದಿತ್ತು, ನಾನು ಯಾವುದೋ ಒಂದು ಜೀವಿ ರೂಪದಲ್ಲಿ ಅಲ್ಲಿದ್ದಾಗ ಅಲ್ಲಿಂದನೂ ಮೆಮೊರಿಗಳೆಲ್ಲ ಇರ್ತವೆ. ಇದು ಎಲ್ಲ ಅನ್ಕಾನ್ಷಿಯಸ್ ಮೈಂಡಲ್ಲಿ ಇರ್ತದೆ. ಇದಕ್ಕೆ ಕೆಲವರು ವಿಜ್ಞಾನಿಗಳು ಇದನ್ನು ಎನ್ಕ್ಯಾಶ್ ಮಾಡ್ಕೊಂಡಂಥವ್ರು ಬಹಳಷ್ಟು ಜನ. ಆಸ್ಟ್ರಾಡಮನ್ ಅಂತೇಳಿ ಭವಿಷ್ಯವರ್ತಕರು ಅಂತ ಕರೀತಾರೆ. ಅಂದರೆ ಮುಂದೆ ಏನೇನು ಆಗ್ತದೆ ಅದನ್ನೆಲ್ಲ ಬರೆದು ಅವನು ವಿಜ್ಞಾನಿ. ಅದೇ ರೀತಿ ಕೈವಾರ ತಾತಯ್ಯನವರು ಮುನ್ನೂರು ವರ್ಷದ ಹಿಂದೆನೇ ಬರೆದಿಟ್ಬಿಟ್ಟವ್ರೆ, ಹಿಂಗೆ ಹಿಂಗೆಲ್ಲ ಆಗುತ್ತಾ ಹಂಗಂಗೆ ಅಂತ. ಅದು ಹೇಗೆ ಬರೆದ್ರು ಅವರು? ಅನ್ಕಾನ್ಷಿಯಸ್ ಮೈಂಡಲ್ಲಿ ಧ್ಯಾನಕ್ಕೆ ಧ್ಯಾನಕ್ರಿಯೆ ಕೆಲವೊಂದು ಅನುಷ್ಠಾನಗಳು ಮಾಡೋದ್ರಿಂದ, ಕೆಲವೊಂದು ಆಧ್ಯಾತ್ಮಿಕ ಪ್ರಕ್ರಿಯೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡು ಸಾಧಕರು ಸಾಧನೆ ಮಾಡೋದ್ರಿಂದ ಅದು ಸಾಧ್ಯವಿದೆ. ಈ ರೀತಿ ಮಾಡ್ಕೊಂಡಂಥವ್ರು ಈ ವಿಜ್ಞಾನಿಗಳಿಗೂ ಕೂಡ ಅಷ್ಟೇ. ಈ ಕಾನ್ಷಿಯಸ್ ಮೈಂಡ್ ಪಾಪ ಅವರು ಬಳಸೋದೇ ಇಲ್ಲ, ಅದು minimum sub conscious mind power ಚೆನ್ನಾಗಿ ಗೊತ್ತು. ಅವ್ರು ಏನೋ ಯೋಚನೆ ಮಾಡ್ತಾರೆ ಯೋಚನೆ ಮಾಡ್ತಾರೆ, ಸಡನ್ನಾಗಿ ಹೊಡೆದು ಬಿಡ್ತು, ಅವ್ನು ಕರೆಂಟ್ ಕಂಡುಹಿಡ್ಬಿಟ್ಟು. ಅದು ಹೆಂಗೆ ಅಂದರೆ ಅನ್ಕಾನ್ಷಿಯಸ್ ಮೈಂಡಿಂದ ಮಾಡೋದಕ್ಕೆ ಸಾಧ್ಯನೇ ಹೊರತು ಯಾರ್ಯಾರೆಲ್ಲ ಇಡೀ ಭೂಮಂಡಲದಲ್ಲಿ ಸುಪ್ರಸಿದ್ಧಿ ಪ್ರಖ್ಯಾತಿಯನ್ನು ಹೊಂದಿರ್ತಾರೆ ವಿಜ್ಞಾನಿಗಳು, ಜ್ಞಾನಿಯ ಮೊಮ್ಮಗ ವಿಜ್ಞಾನಿ, ಇದನ್ನು ಚೆನ್ನಾಗಿ ತಿಳ್ಕೊಂಬಿಡಿ. ನಮ್ಮ ಗುರುಗಳು ದಿನಕ್ಕೆ ಒಂದು ಮೂವತ್ತು ಸಲ ಹೇಳ್ಬಿಡೋರು ಇದನ್ನು, ಜ್ಞಾನಿಯ ಮೊಮ್ಮಗ ವಿಜ್ಞಾನಿ, ಜ್ಞಾನಿಯ ಮೊಮ್ಮಗ ವಿಜ್ಞಾನಿ, ಜ್ಞಾನಿ ವಿಜ್ಞಾನಿ, ಇವರಿಬ್ಬರು ನನ್ನ ಪ್ರಕಾರದಲ್ಲಿ ಒಂದೇ, ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ. ಅವರು ಧ್ಯಾನದಿಂದ ಕೆಲವೊಂದು ಆಧ್ಯಾತ್ಮಿಕ ಕ್ರಿಯೆಗಳಿಂದ ಕೆಲವೊಂದು ಋಷಿವಿದ್ಯೆ ಬ್ರಹ್ಮವಿದ್ಯೆ ಅಂತಾರೆ, ಆ ವಿದ್ಯೆಗಳನ್ನು ಕಲಿತು ಅವರು ಇಲ್ಲದೆ ಇರೋದನ್ನು ನೋಡ್ತಾರೆ. ಇವರು ವೈಜ್ಞಾನಿಕವಾಗಿ ಪ್ರಾಕ್ಟೀಸ್ ಮಾಡಿ ಇವರು ಕೂಡ ಇಲ್ಲದೆ ಇರೋದನ್ನು ನೋಡ್ತಾರೆ, ಪಾಪ ಸಮಾಜಕ್ಕೆ ನೋಡಿಸ್ತಾರೆ. ನನ್ನ ಪ್ರಕಾರ ಇಬ್ಬರು, ಒಬ್ಬ ಋಷಿ ಋಷಿ ಮುನಿ ಅಂತ ಏನು ಹೇಳ್ತೀನಿ, ನನ್ನ ಪ್ರಕಾರ ಒಬ್ಬ ವಿಜ್ಞಾನಿನೂ ಕೂಡ ಋಷಿ ಮುನಿನೇ. ಆದ್ರೆ ಅವನು ಒಪ್ಕೊಳ್ಳೋದಿಲ್ಲ. ನನ್ನ ದೃಷ್ಟಿಯಲ್ಲಿ, ವೈಯಕ್ತಿಕವಾದ ದೃಷ್ಟಿಯಲ್ಲಿ ಅವನು ಋಷಿ ಮುನಿ. ಯಾಕೆಂದರೆ ಆ ಋಷಿ ಮುನಿ ಆಗೋದಕ್ಕೆ ಇವನು ಸಬ್ಕಾನ್ಷಿಯಸ್ ಮೈಂಡನ್ನು ಅರ್ಥ ಮಾಡಿಕೊಂಡು ಅದು ಪಾಸ್ ಆದಮೇಲೆ, ಈಗ ಪ್ರೀತಿ ಅಂದೆ ಅದು ಕಾನ್ಷಿಯಸ್ ಮೈಂಡ್, ಮೋಹ ಅದೇನು ಸಬ್ಕಾನ್ಷಿಯಸ್ ಮೈಂಡ್, ಮೋಹ ಆದಮೇಲೆ ಶಿವನ ಪಾದ ಸೇರ್ಕೊಳ್ಳಿ ಅಂತ ಅಂದರೆ ಅನ್ಕಾನ್ಷಿಯಸ್ ಮೈಂಡ್ ಲೆವೆಲ್ಗೆ ಹೋಗೇ ಹೋಗ್ತಾರೆ. ರಾಜನಾಗಿದ್ದ ಜಾಗೃತ ಮನಸ್ಸನ್ನು ಬುದ್ಧ ಯೂಸ್ ಮಾಡ್ತಾ ಇದ್ದ. ಸಬ್ಕಾನ್ಷಿಯಸ್ ಮೈಂಡ್ ಏನು ಅಂತ ಗೊತ್ತಿಲ್ಲ. ಒಂದು ದಿವಸ ಹೆಂಡತಿ ಮಕ್ಕಳನ್ನು ತೊರೆದು ಕಾಡಿಗೆ ಹೋಗ್ಬಿಟ್ಟ. ನನಗೆ ಜ್ಞಾನ ಆಗಬೇಕು, ಜ್ಞಾನೋದಯ ಆಗಬೇಕು, ನನಗೆ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂತ ಹುಡ್ಕೊಂಡು ಹೋದ. ಅವನಿಗೆ ಸಿಕ್ಕಲಿಲ್ಲ. ಕುತ್ಕಂಡ, ಅಲ್ಲಿ ಇಲ್ಲಿ ಒಂದಷ್ಟು ಸಾಧನೆ ಮಾಡ್ದ, ಊಟ ಬಿಟ್ಬಿಟ್ಟ, ಜುಟ್ಟು ಗಿಟ್ಟೆಲ್ಲ ಕತ್ತರಿಸ್ಬಿಟ್ಟ, ಯಾವುದೋ ಒಂದು ಎರಡು ಬಟ್ಟೆ ಹಾಕೊಂಡು ಬರಿಗಾಲಲ್ಲೆಲ್ಲ ಓಡಿದ್ರು. ಒಂದಷ್ಟು ಸಬ್ಕಾನ್ಷಿಯಸ್ ಮೈಂಡ್ ಲೆವೆಲ್ನ ಸಂಪೂರ್ಣವಾಗಿ ಉಪಯೋಗಿಸ್ಕೊಂಡ. ಅದಾದಮೇಲೆ ಅನ್ಕಾನ್ಷಿಯಸ್ ಮೈಂಡ್ ಲೆವೆಲಲ್ಲಿ ಅವನು ಧ್ಯಾನ ಮಾಡ್ದ. ಇದಕ್ಕೆ ಸಮಾಧಿ ಸ್ಥಿತಿ ಅಂತ ಕರೀತಾರೆ. ಆ ಸಮಾಧಿ ಸ್ಥಿತಿಯಲ್ಲಿ ಅವನಿಗೆಲ್ಲವೂ ಕೂಡ ಗೋಚರವಾಯಿತು. ಆದ್ದರಿಂದ ಅವನು ಅನ್ಕಾನ್ಷಿಯಸ್ ಮೈಂಡ್ ಲೆವೆಲಿಂದ ಜೀವಿಸ್ತಾವನೆ, ಅನ್ಕಾನ್ಷಿಯಸ್ ಮೈಂಡ್ ಲೆವೆಲಿಂದ ಎಲ್ಲರಿಗೂ ಕೂಡ ಒಂದಷ್ಟು ಜ್ಞಾನವನ್ನು ನೀಡ್ತಾವನೆ. ಅದು ಸಾಕಷ್ಟು ಜನರು ತಗೊಂಡ್ರು. ಆದ್ದರಿಂದ ಯಾರ್ಯಾರು ಕಾನ್ಷಿಯಸ್ ಮೈಂಡಲ್ಲಿ ಜೀವಿಸ್ತಾರೆ ಇವರನ್ನೆಲ್ಲ ನಾವು ಲೌಕಿಕದ ವ್ಯಕ್ತಿಗಳು ಅಂತ ಕರಿಬೋದು. ಸಬ್ಕಾನ್ಷಿಯಸ್ ಮೈಂಡ್ ಲೆವೆಲಲ್ಲಿ ತಗೊಂಡ್ರೆ ಇವರೆಲ್ಲ ಸಾಧಕರು ಅಂತ ಕರಿಬೋದು. ಇನ್ನು ಅನ್ಕಾನ್ಷಿಯಸ್ ಮೈಂಡ್ ಲೆವೆಲ್ ತಗೊಂಡು ಇವ್ರನ್ನ ಬೇಕಾದ್ರೆ ಮಹಾತ್ಮರು ಅಂತ ನಾವು ಕರ್ಕೊಳ್ಬಹುದು. ಸೊ ಈ ಮೂರೂ ಸ್ತರಗಳನ್ನು ನಾವು ಚೆನ್ನಾಗಿ ತಿಳ್ಕೊಂಡಿದ್ರೆ, ತಿಳ್ಕೊಳ್ಬೇಕು, ಫಸ್ಟ್ ತಿಳ್ಕೊಳ್ಬೇಕು, ಆಮೇಲೆ ಕಲ್ತ್ಕೊಳ್ಬೇಕು, ಕಲ್ತ್ಕೊಂಡ ಮೇಲೆ ಕರಗತ ಮಾಡ್ಕೊಳ್ಬೇಕು. ತಿಳ್ಕೊಳ್ಳೋದೇನು, ಈಗ ನಾನು ಹೇಳ್ಕೊಡ್ತಾ ಇದ್ದೀನಿ ಇದೇ ತಿಳ್ಕೊಳ್ಳೋದು. ಕಲ್ತ್ಕೊಳ್ಳೋದೇನು, ಅಭ್ಯಾಸ ಮಾಡಿ ನಿರಂತರವಾಗಿ ಕಲ್ತ್ಕೊಳ್ಳೋದು. ನಾನು ನೀವೀಗ ನನ್ನ ಹತ್ರ ಬಂದಿದ್ದೀರಾ, ನಂದು ಡ್ರೈವಿಂಗ್ ಸ್ಕೂಲ್ ಇದೆ, ನಾನು ನಿಮಗೆ ಕಾರ್ ಡ್ರೈವಿಂಗ್ ಹೇಳ್ಕೊಡ್ತೀನಿ. ಈ ಕಾರ್ ಡ್ರೈವಿಂಗ್ ಹೇಳ್ಕೊಟ್ಟಿದ್ಮೇಲೆ ಹದಿನೈದು ದಿವಸ ಬೇಕು ಈ ಲರ್ನಿಂಗ್ ಏನು ಎಲ್ ಎಲ್ಲು ಮತ್ತು ಡಿ ಎಲ್ ತಗೊಳಕ್ಕೆ. ಹದಿನೈದು ದಿವಸದಲ್ಲಿ ನಾನು ನಿಮಗೆ ಎಕ್ಸ್ಲೇಟ್ರು, ಬ್ರೇಕು, ಕ್ಲಚ್ಚು, ರಿವರ್ಸ್ ಹಾಕೋದು ಹೆಂಗೆ ಎಲ್ಲ ಹೇಳ್ಕೊಟ್ಬಿಟ್ರು, ಲೆಫ್ಟ್ ಹೆಂಗೆ, ಯೂ ಟರ್ನ್ ಮಾಡೋದು ಹೆಂಗೆ ಎಲ್ಲ ಹೇಳ್ಕೊಟ್ಬಿಟ್ಟಿರ್ತೀನಿ.
ಎಲ್ಲೆಲ್ಲ ಆಯಿತು. ಈಗ ಹದಿನೈದು ದಿವಸ ಆದಮೇಲೆ ಡಿ ಎಲ್ ಪರೀಕ್ಷೆ ಇರ್ತದೆ. ಆ ಪರೀಕ್ಷೆಯಲ್ಲಿ ಪಾಸ್ ಆದರೆ ನಿಮಗೆ ಡಿ ಎಲ್ ಸಿಕ್ತು. ಹಂಗಂತೇಳಿ ನೀವು ಈಗ ತಿಳ್ಕೊಂಡಿದ್ದೀರಾ, ಕಲ್ತ್ಕೊಂಡು ಇದ್ದೀರಾ, ಬಟ್ ನೀವಿನ್ನೂ ಕರಗತ ಮಾಡ್ಕೊಂಡಿಲ್ಲ. ಈಗ ನೀವು ಮನೆಗೆ ಹೋಗ್ಬಿಟ್ಟು ದಿನನಿತ್ಯ ಗಾಡಿ ಓಡಿಸ್ತಾ ಇದ್ರೆ ಒಂದು ಆರು ತಿಂಗಳು ಒಂದು ವರ್ಷ ಓಡಿದ್ರೆ ಆಮೇಲೆ ಡ್ರೈವಿಂಗ್ ನಿಮಗೆ ಸಂಪೂರ್ಣವಾಗಿ ಬರ್ತದೆ. ಕರಗತ ಮಾಡಿರ್ತೀರ. ಯಾವುದೇ ಕಲೆಗಳನ್ನು ವಿದ್ಯೆಗಳನ್ನು ಸೊ ಕರಗತ ಮಾಡಿದಾಗ ಸೊ ಕರಗತ ಮಾಡಿದಾಗ ಅದು ಜೀವನ ಪರ್ಯಂತ ನಿಮ್ಮ ಜೊತೆಲಿರುತ್ತೆ. ಎಲ್ಲವೂ ಕೂಡ ಅಂತಿಮ ಘಟ್ಟದವರೆಗೂ ನಿಮಗೆ ಜೊತೆಲಿ ಬರ್ತಾನೆ ಇರ್ತದೆ. ಸೊ ಇದನ್ನು ಕರಗತ ಅಂತ ಕರೀತಾರೆ. ಆದ್ದರಿಂದ ಯಾವುದೇ ನೀವು ವಿದ್ಯೆಗಳನ್ನು ಕಲೆಗಳನ್ನು ಬೇಸಿಕ್ ರೂಪದಲ್ಲಿ ಕಲ್ತಿರ್ತೀರ, ಸಂಪೂರ್ಣ ಗೊತ್ತಿಲ್ಲ, ಅದನ್ನು ನಿರಂತರವಾಗಿ ಮಾಡ್ತಾ ಹೋದರೆ ಕರಗತವಾಗುತ್ತೆ. ಹಾಗಾಗಿ ಈಗ ನನಗೆ ಬರೀ ಟೈಟ್ಲ್ ಬರ್ಕೊಂಡಿದ್ದೀನಿ ಅಷ್ಟೇ, ಮಾಯೆ, ವೇಷ, ಮನಸ್ಸಿನ ಮೂರು ಸ್ತರಗಳು ಅಂತ. ಅದ್ರ ಕೆಳಗಡೆ ಏನು ಬರೋದಿಲ್ಲ, ಬಟ್ ಸುಲಲಿತವಾಗಿ ಹೋಗ್ತಾ ಇದೆ. ಯಾಕೆಂದರೆ ನನಗೆ ಆಲ್ರೆಡಿ ಕರಗತ ಆಗ್ಬಿಟ್ಟಿದೆ, ನನಗೆ ಅವಶ್ಯಕತೆ ಇಲ್ಲ, ಅದನ್ನು ನಾನು ಮಾಡ್ಕೊಳ್ಬೋದು. ಸೊ ಇದನ್ನೆಲ್ಲವನ್ನು ನೀವು ತಿಳ್ಕೊಂಡ್ರೆ ಈಗ ಒಂದೊಂದಾಗಿ ಒಂದೊಂದಾಗಿ ಜಾಗೃತ ಮನಸ್ಸು ಏನು ಮಾಡಬೇಕು, ಇದು ಬುದ್ಧಿ ಅಂತ ತಿಳ್ಕೊಳ್ಳಿ. ಸಬ್ಕಾನ್ಷಿಯಸ್ ಮೈಂಡ್ ಏನು ಮಾಡ್ತದೆ, ಇದು ಜ್ಞಾನ ಅಂತ ತಿಳ್ಕೊಳ್ಳಿ. ಕಾನ್ಷಿಯಸ್ ಮೈಂಡ್ ಅವೇನು ಬುದ್ಧಿಗೆ ಮಾತ್ರ ಸೀಮಿತವಾಗಿಲ್ಲ, ಅದರಲ್ಲಿ ಜ್ಞಾನ ಕೂಡ ಇದೆ, ಅಡಕವಾಗಿದೆ. ಇನ್ನು ಅನ್ಕಾನ್ಷಿಯಸ್ ಮೈಂಡಲ್ಲಿ ಏನಿದೆ ಅಂದರೆ ಗುಪ್ತ ಜ್ಞಾನ ಅಂತ, ಅಂದರೆ ರಹಸ್ಯಮಯವಾದ ಕೆಲವೊಂದು ವಿಚಾರಗಳೆಲ್ಲ ಈ ಅನ್ಕಾನ್ಷಿಯಸ್ ಮೈಂಡ್ ಲೆವೆಲಲ್ಲಿ ಇರ್ತದೆ. ಅದು ಒಬ್ಬಂಟಿಯಾಗಿ ಕಾಡು ಮೇಡು ಗುಟ್ಟ ಬೆಟ್ಟಗಳಲ್ಲಿ ಸಾಧನೆ ಮಾಡಿದ್ರೆ ಅವರೆಲ್ಲರಿಗೂ ಕೂಡ ಇದು ಸಂಪೂರ್ಣವಾಗಿ ಅರ್ಥ ಆಗ್ತಾ ಹೋಗ್ತಾ ಇರುತ್ತೆ. ನಮಗೆ ಎರಡು ರೀತಿ ಮನುಷ್ಯ ಹುಟ್ಟಿದಾಗ್ಲಿಂದ ಸಾಯೋವರೆಗೂ ಎರಡು ಹಾದಿಗಳನ್ನು ಆಯ್ಕೆ ಮಾಡ್ಬೋದು. ಒಂದು ಜೀವನ, ಬದುಕಿನ ಹಾದಿ, ಅಂದರೆ ಬದುಕು ಜೀವನ, ಮಕ್ಕಳು ಮಾಡ್ಕೊ ಮದುವೆ ಮಾಡು, ಸಮಾಜದಲ್ಲಿ ಬದುಕುವಂಥದ್ದು. ಇನ್ನೊಂದು ಸಮಾಜವನ್ನು ತೊರೆದು, ಸಮಾಜದಲ್ಲೇ ಇದ್ದರೂ ಕೂಡ ಸಮಾಜವನ್ನು ತೊರೆದು ಅವರು ಸನ್ಯಾಸತ್ವವನ್ನು ಸ್ವೀಕರಿಸಿರ್ತಾರೆ ಅಥವಾ ಆಧ್ಯಾತ್ಮವನ್ನು ಸ್ವೀಕರಿಸಿರ್ತಾರೆ. ಈ ರೀತಿ ಬದುಕುವಂಥ ಇನ್ನೊಂದು ವಿಧಾನ. ಅದರಲ್ಲಿ ನೂರೆಂಟು ಹಾದಿಗಳು, ಯಾವುದೋ ಒಂದು ಹಾದಿ ಅವ್ರವ್ರಿಗೆ ಇಷ್ಟ ಬಂದಿದೆ ಅವ್ರು ನೀಡ್ಕೊಳ್ತಾರೆ. ಬಟ್ ಈ ಕಡೆನೂ ನೀವು ಬೆಳಿಬೋದು, ಈ ಕಡೆನೂ ನೀವು ಬೆಳಿಬೋದು. ಸೊ ಈ ಕಡೆ ಏನಂತಂದರೆ ಅಳಿಯೋದಕ್ಕಿಲ್ಲಿ ಅವಕಾಶ ಇಲ್ಲ, ಇಲ್ಲಿ ಅಳಿಬೋದು. ನೀವು ಇಲ್ಲಿ ಬೆಳಿಬೋದು, ಉಳಿಬೋದು, ಅಳಿಬೋದು. ಬಟ್ ಇಲ್ಲೇನಾಗುತ್ತೆ ಅಂದರೆ ನೀವು ಉಳಿಬೋದು, ಬೆಳಿಬೋದು, ಅಳಿಯೋ ಅಂತ ಆಪ್ಷನ್ನೇ ಇಲ್ಲ. ಅದಕ್ಕೋಸ್ಕರ ಕೆಲವ್ರು ಏನು ಮಾಡ್ತಾರೆ, ಇದು ಡೇಂಜರ್ ಝೋನಪ್ಪ, ನಾನು ಇಲ್ಲಿಂದ ಇಲ್ಲಿಗೆ ಬಂದ್ಬಿಡ್ತೀನಿ ಅಂತ ಈ ಕಡೆ ಬಂದ್ಬಿಡ್ತಾರೆ ಅಷ್ಟೇ. ಕೆಲವರು ಮಿಸ್, ನನಗೆ ಅಲ್ಲಿ ಶಕ್ತಿ ಚೈತನ್ಯ ಇಲ್ಲ, ನನಗಲ್ಲಿ ಮೀಟ್ರ್ ಇಲ್ಲ ಕೆಲಸ ಮಾಡೋಕ್ಕೆ, ಅದಕ್ಕೆ ನಾನು ಈ ಕಡೆ ಬಂದ್ಬಿಡ್ತೀನಿ ಅಂತ ಈ ಕಡೆ ಬಂದ್ಬಿಡ್ತಾರೆ. ಇಲ್ಲಿ ಎರಡೇ ಆಪ್ಷನ್, ಬೆಳಿತೀರಾ ಇಲ್ಲ ಉಳಿತೀರಾ ಅಷ್ಟೇ, ಅಳಿಯೋ ಅಂತ ಆಪ್ಷನ್ನೇ ಇಲ್ಲ. ಇಲ್ಲೇನಾಗುತ್ತೆ ನಿಮಗೆ, ಬೆಳಿತೀರಾ, ಉಳಿತೀರಾ, ಇಲ್ಲ ಅಂದರೆ ಅಳಿತೀರಾ. ಈ ಮೂರು ಆಗುವಂಥ ಸಾಧ್ಯತೆಗಳು ಇರ್ತವೆ.